ಇವತ್ತು ಮೈತ್ರಿ ನಾಯಕರುಗಳೆಲ್ಲ ಪ್ರೊಟೆಸ್ಟ್ ಮಾಡಿದ್ರು, ಮ- ಇಲ್ಲೂ ಬಂದು ಪ್ರೊಟೆಸ್ಟ್ ಮಾಡಿದ್ರು. ಸೊ ಒಂದ್ ರೀತಿ ಮೈತ್ರಿ ನಾಯಕರುಗಳು ಹೇಳ್ತಾರುವಂಥದ್ದು ಅಪಮಾನ ಮಾಡಿದಂತಹ ಆ, ಏನು ರಾಜ್ಯಪಾಲರಿಗೆ ಮಾಡಿದಂತಹ ಅಪಮಾನದ ಹಿನ್ನೆಲೆಯಲ್ಲಿ ಅವ್ರನ್ನೇ ಕರೆದು ಭಾಷಣ ಮಾಡಿಸ್ತಿದ್ದಾರೆ.
ಈಗ ಇದ್ರ ಬಗ್ಗೆ ನಾನು ಇನ್ನೂ ರಿಯಾಕ್ಟ್ ಮಾಡಲ್ಲ. ಕಾಲ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡುವಂಥ ದಿನ ಬರುತ್ತೆ, ಅದಕ್ಕೆ ಕಾಯ್ತಾ ಇದ್ದೀನಿ. ಆ ಟೈಮಲ್ಲಿ ಉತ್ತರ ಕೊಡ್ತೀನಿ. ಏನು ಎದೆಗುಂದು ಹೋಗಲ್ಲ. ಇಂಥವೆಲ್ಲ ನಾನು ನೋಡಿಬಿಟ್ರೆ ನಾನು ರಾಜಕಾರಣದಲ್ಲಿ ನಾನು ಮೂವತ್ತು ವರ್ಷ ಶಾಸಕನಾಗೂ ಕೆಲಸ ಮಾಡಿದ್ದೀನಿ. ಇದಕ್ಕೆಲ್ಲ ಕಾಲ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ಟೈಮ್ ಕಾಯ್ತಾ
ಸಿಎಂ ಸಿಎಂ ಬದಲಾವಣೆ ಚರ್ಚೆ ಆಗ್ತಾ ಇದೆ.
ನನಗೆ ಗೊತ್ತಿಲ್ಲ ಸ್ವಾಮಿ, ಅದು ಅವ್ರ ಪಾರ್ಟಿ ಸಂಬಂಧ.
ಜಿ ಟಿ devegowda ಹತ್ರ ಏನಾದ್ರು ಮಾತಾಡಿದ್ರು ಸರ್?
ಗೊತ್ತಿಲ್ಲಪ್ಪ.
ಪಕ್ಷದಿಂದ ಅಂತರ ಕಾಪಾಡ್ಕೊಳ್ತಾ ಇದ್ದಾರೆ, ಸೆಷನ್ಗೆ ಏನಾದ್ರು ಬರ್ತಾರಾ ಈಗ?
ಅದ್ರ ಬಗ್ಗೆ ನಾನು ಏನು ಹೇಳಲ್ಲ. ಕಾಲ ಬಂದಾಗ ಎಲ್ಲ ಹೇಳ್ತೀನಿ, ಟೈಮ್ ಕಾಯಿರಿ.
ಇವತ್ತು ಮೈತ್ರಿ ನಾಯಕರುಗಳೆಲ್ಲ ಪ್ರೊಟೆಸ್ಟ್ ಮಾಡಿದ್ರು, ಮ- ಇಲ್ಲೂ ಬಂದು ಪ್ರೊಟೆಸ್ಟ್ ಮಾಡಿದ್ರು. ಸೊ ಒಂದ್ ರೀತಿ ಮೈತ್ರಿ ನಾಯಕರುಗಳು ಹೇಳ್ತಾರುವಂಥದ್ದು ಅಪಮಾನ ಮಾಡಿದಂತಹ ಆ, ಏನು ರಾಜ್ಯಪಾಲರಿಗೆ ಮಾಡಿದಂತಹ ಅಪಮಾನದ ಹಿನ್ನೆಲೆಯಲ್ಲಿ ಅವ್ರನ್ನೇ ಕರೆದು ಭಾಷಣ ಮಾಡಿಸ್ತಿದ್ದಾರೆ.
ಈಗ ಇದ್ರ ಬಗ್ಗೆ ನಾನು ಇನ್ನೂ ರಿಯಾಕ್ಟ್ ಮಾಡಲ್ಲ. ಕಾಲ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡುವಂಥ ದಿನ ಬರುತ್ತೆ, ಅದಕ್ಕೆ ಕಾಯ್ತಾ ಇದ್ದೀನಿ. ಆ ಟೈಮಲ್ಲಿ ಉತ್ತರ ಕೊಡ್ತೀನಿ. ಏನು ಎದೆಗುಂದು ಹೋಗಲ್ಲ. ಇಂಥವೆಲ್ಲ ನಾನು ನೋಡಿಬಿಟ್ರೆ ನಾನು ರಾಜಕಾರಣದಲ್ಲಿ ನಾನು ಮೂವತ್ತು ವರ್ಷ ಶಾಸಕನಾಗೂ ಕೆಲಸ ಮಾಡಿದ್ದೀನಿ. ಇದಕ್ಕೆಲ್ಲ ಕಾಲ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ಟೈಮ್ ಕಾಯ್ತಾ ನನಗೆ ಗೊತ್ತಿಲ್ಲ ಸ್ವಾಮಿ, ಅದು ಅವ್ರ ಪಾರ್ಟಿ ಸಂಬಂಧ.
ಸಿಎಂ ಸಿಎಂ ಬದಲಾವಣೆ ಚರ್ಚೆ ಆಗ್ತಾ ಇದೆ.
ಜಿ ಟಿ devegowda ಹತ್ರ ಏನಾದ್ರು ಮಾತಾಡಿದ್ರು ಸರ್?
ಗೊತ್ತಿಲ್ಲಪ್ಪ.
ಪಕ್ಷದಿಂದ ಅಂತರ ಕಾಪಾಡ್ಕೊಳ್ತಾ ಇದ್ದಾರೆ, ಸೆಷನ್ಗೆ ಏನಾದ್ರು ಬರ್ತಾರಾ ಈಗ?
ಅದ್ರ ಬಗ್ಗೆ ನಾನು ಏನು ಹೇಳಲ್ಲ. ಕಾಲ ಬಂದಾಗ ಎಲ್ಲ ಹೇಳ್ತೀನಿ, ಟೈಮ್ ಕಾಯಿರಿ.
ಇವತ್ತು ಮೈತ್ರಿ ನಾಯಕರುಗಳೆಲ್ಲ ಪ್ರೊಟೆಸ್ಟ್ ಮಾಡಿದ್ರು, ಮ- ಇಲ್ಲೂ ಬಂದು ಪ್ರೊಟೆಸ್ಟ್ ಮಾಡಿದ್ರು. ಸೊ ಒಂದ್ ರೀತಿ ಮೈತ್ರಿ ನಾಯಕರುಗಳು ಹೇಳ್ತಾರುವಂಥದ್ದು ಅಪಮಾನ ಮಾಡಿದಂತಹ ಆ, ಏನು ರಾಜ್ಯಪಾಲರಿಗೆ ಮಾಡಿದಂತಹ ಅಪಮಾನದ ಹಿನ್ನೆಲೆಯಲ್ಲಿ ಅವ್ರನ್ನೇ ಕರೆದು ಭಾಷಣ ಮಾಡಿಸ್ತಿದ್ದಾರೆ.
ಈಗ ಇದ್ರ ಬಗ್ಗೆ ನಾನು ಇನ್ನೂ ರಿಯಾಕ್ಟ್ ಮಾಡಲ್ಲ. ಕಾಲ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡುವಂಥ ದಿನ ಬರುತ್ತೆ, ಅದಕ್ಕೆ ಕಾಯ್ತಾ ಇದ್ದೀನಿ. ಆ ಟೈಮಲ್ಲಿ ಉತ್ತರ ಕೊಡ್ತೀನಿ. ಏನು ಎದೆಗುಂದು ಹೋಗಲ್ಲ. ಇಂಥವೆಲ್ಲ ನಾನು ನೋಡಿಬಿಟ್ರೆ ನಾನು ರಾಜಕಾರಣದಲ್ಲಿ ನಾನು ಮೂವತ್ತು ವರ್ಷ ಶಾಸಕನಾಗೂ ಕೆಲಸ ಮಾಡಿದ್ದೀನಿ. ಇದಕ್ಕೆಲ್ಲ ಕಾಲ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ಟೈಮ್ ಕಾಯ್ತಾ ನನಗೆ ಗೊತ್ತಿಲ್ಲ ಸ್ವಾಮಿ, ಅದು ಅವ್ರ ಪಾರ್ಟಿ ಸಂಬಂಧ.
ಸಿಎಂ ಸಿಎಂ ಬದಲಾವಣೆ ಚರ್ಚೆ ಆಗ್ತಾ ಇದೆ.
ಜಿ ಟಿ devegowda ಹತ್ರ ಏನಾದ್ರು ಮಾತಾಡಿದ್ರು ಸರ್?
ಗೊತ್ತಿಲ್ಲಪ್ಪ.
ಪಕ್ಷದಿಂದ ಅಂತರ ಕಾಪಾಡ್ಕೊಳ್ತಾ ಇದ್ದಾರೆ, ಸೆಷನ್ಗೆ ಏನಾದ್ರು ಬರ್ತಾರಾ ಈಗ?
ಅದ್ರ ಬಗ್ಗೆ ನಾನು ಏನು ಹೇಳಲ್ಲ. ಕಾಲ ಬಂದಾಗ ಎಲ್ಲ ಹೇಳ್ತೀನಿ, ಟೈಮ್ ಕಾಯಿರಿ.
ಇವತ್ತು ಮೈತ್ರಿ ನಾಯಕರುಗಳೆಲ್ಲ ಪ್ರೊಟೆಸ್ಟ್ ಮಾಡಿದ್ರು, ಮ- ಇಲ್ಲೂ ಬಂದು ಪ್ರೊಟೆಸ್ಟ್ ಮಾಡಿದ್ರು. ಸೊ ಒಂದ್ ರೀತಿ ಮೈತ್ರಿ ನಾಯಕರುಗಳು ಹೇಳ್ತಾರುವಂಥದ್ದು ಅಪಮಾನ ಮಾಡಿದಂತಹ ಆ, ಏನು ರಾಜ್ಯಪಾಲರಿಗೆ ಮಾಡಿದಂತಹ ಅಪಮಾನದ ಹಿನ್ನೆಲೆಯಲ್ಲಿ ಅವ್ರನ್ನೇ ಕರೆದು ಭಾಷಣ ಮಾಡಿಸ್ತಿದ್ದಾರೆ.
ಈಗ ಇದ್ರ ಬಗ್ಗೆ ನಾನು ಇನ್ನೂ ರಿಯಾಕ್ಟ್ ಮಾಡಲ್ಲ. ಕಾಲ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡುವಂಥ ದಿನ ಬರುತ್ತೆ, ಅದಕ್ಕೆ ಕಾಯ್ತಾ ಇದ್ದೀನಿ. ಆ ಟೈಮಲ್ಲಿ ಉತ್ತರ ಕೊಡ್ತೀನಿ. ಏನು ಎದೆಗುಂದು ಹೋಗಲ್ಲ. ಇಂಥವೆಲ್ಲ ನಾನು ನೋಡಿಬಿಟ್ರೆ ನಾನು ರಾಜಕಾರಣದಲ್ಲಿ ನಾನು ಮೂವತ್ತು ವರ್ಷ ಶಾಸಕನಾಗೂ ಕೆಲಸ ಮಾಡಿದ್ದೀನಿ. ಇದಕ್ಕೆಲ್ಲ ಕಾಲ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ಟೈಮ್ ಕಾಯ್ತಾ ನನಗೆ ಗೊತ್ತಿಲ್ಲ ಸ್ವಾಮಿ, ಅದು ಅವ್ರ ಪಾರ್ಟಿ ಸಂಬಂಧ.
ಸಿಎಂ ಸಿಎಂ ಬದಲಾವಣೆ ಚರ್ಚೆ ಆಗ್ತಾ ಇದೆ.
ಜಿ ಟಿ devegowda ಹತ್ರ ಏನಾದ್ರು ಮಾತಾಡಿದ್ರು ಸರ್?
ಗೊತ್ತಿಲ್ಲಪ್ಪ.
ಪಕ್ಷದಿಂದ ಅಂತರ ಕಾಪಾಡ್ಕೊಳ್ತಾ ಇದ್ದಾರೆ, ಸೆಷನ್ಗೆ ಏನಾದ್ರು ಬರ್ತಾರಾ ಈಗ?
ಅದ್ರ ಬಗ್ಗೆ ನಾನು ಏನು ಹೇಳಲ್ಲ, ಕಾಲ ಬಂದಾಗ ಎಲ್ಲ ಹೇಳ್ತೀನಿ, ಟೈಮ್ ಕಾಯಿರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.